ಹಾಯ್ ವೀಕ್ಷಕರೇ, ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? Welcome back to my another vlog. So ನಾನು ಈ ಒಂದು ವಿಡಿಯೋದಲ್ಲಿ ನಾವು ಒಂದು ಕಟೀಲಿಗೆ ಹೋಗ್ತಾ ಇದ್ದೀವಿ, ಕಟೀಲು ದುರ್ಗಾ ಪರಮೇಶ್ವರಿ ದೇವಸ್ಥಾನಕ್ಕೆ. ಸೊ ಅದನ್ನು ಒಂದು ವ್ಲಾಗ್ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆ ಕಟೀಲಿದ್ದು ಸ್ವಲ್ಪ ವಿಷಯಗಳನ್ನ ನಿಮಗೆ ತಿಳಿಸೋಣ ಅಂತ ಹೇಳಿಬಿಟ್ಟು ಸ್ಟೇ ಟ್ಯೂನ್ಡ್.
ನಾವು ಬೆಳಿಗ್ಗೆ 11 ಗಂಟೆಗೆ ನಮ್ಮ ಜರ್ನಿನ ಸ್ಟಾರ್ಟ್ ಮಾಡಿದ್ವಿ. ನಮಗೆ 1.5 ಗಂಟೆ ಜರ್ನಿ ಇದೆ. ಸೊ 12:30ಗೆ ಕರೆಕ್ಟಾಗಿ ನಾವು ಕಟೀಲು ಟೆಂಪಲನ್ನು ರೀಚ್ ಆದ್ವಿ. ಸೊ 12:30ಗೆ ಪೂಜೆಯಲ್ಲಿ. ಇಲ್ಲಿ ವ್ಯವಸ್ಥೆ ತುಂಬ ಚೆನ್ನಾಗಿದೆ ಆಯಿತಾ. ಫುಡ್ ಫೆಸ್ಟ್ ಸ್ಟ್ಯಾಂಡ್ ಆಗಲಿ, ಅದಾದಮೇಲೆ ಸೇವಾ ಕೌಂಟರ್ ಆಗಲಿ, ಎಲ್ಲನೂ ತುಂಬ ಆರ್ಗನೈಸ್ ಆಗಿದೆ. ಸೊ ನಿಮಗೆ ಬೇಕಾದ ಸೇವೆಗಳನ್ನು ರಶೀದಿ ಮಾಡಿಕೊಂಡು ನೀವು ದೇವಸ್ಥಾನಕ್ಕೆ ಎಂಟ್ರಿ ಆಗಿ ಹೋಗಬೇಕು. ದೇವಸ್ಥಾನದಲ್ಲಿ ಡ್ರೆಸ್ ಕೋಡ್ ಇದೆ. ಹಿಂದೂ ಟ್ರೆಡಿಷನ್ ಪ್ರಕಾರನೇ ನೀವು ಡ್ರೆಸ್ಸನ್ನು ಹಾಕೊಂಡು ಬರಬೇಕಾಗುತ್ತೆ ಇಲ್ಲಿ. ಅದಾದಮೇಲೆ ಎಂಟ್ರಿ. ಸೊ ನಾವು ಹೋಗೋ ಟೈಮ್ಗೆ ಪೂಜೆ ಕರೆಕ್ಟಾಗಿ ಸ್ಟಾರ್ಟ್ ಆಗಿತ್ತು. ಸೊ ಹಾಗಾಗಿ ಸ್ವಲ್ಪ ಕ್ರೌಡ್ ಇತ್ತು. ನಾವು ನಮ್ಮ ಫಸ್ಟಿಗೆ ನಾವು ಕಾಲೆಲ್ಲ ತೊಳ್ಕೊಂಡು ನಮ್ಮ ದೇವಸ್ಥಾನದ ಒಳಗಡೆ ಹೋಗೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ನೋಡಿ ಎಷ್ಟು ಕ್ರೌಡ್ ಇತ್ತು ಅಂತ ಹೇಳಿ. ಸೊ ಪೂಜೆ ಆಗ್ತಿತ್ತು, ಆದರೂ ನಾವು ಹೋದ್ವಿ ಒಳಗಡೆ. ವಿಡಿಯೋಗ್ರಫಿ ಅಲೋ ಇರಲಿಲ್ಲ. ಸೊ ನಾವು ದರ್ಶನ ಎಲ್ಲ ಮುಗಿಸ್ಕೊಂಡು ಅಲ್ಲೇ ಹತ್ರ ಒಂದು ನದಿ ಹರಿತಿದೆ, ನಂದಿನಿ ನದಿ ಅಂತ ಹೇಳಿ. ಸೊ ಆ ನದಿಗೆ ಹೋಗಿ ಕಾಲು ತೊಳ್ಕೊಂಡು ಕೈ ಮುಗ್ದು ಬಂದ್ವಿ. ನೀರು ಕೂಡ ತುಂಬ ತಂಪಾಗಿತ್ತು. ಹಾಗೆ ಮಳೆಗಾಲ ಇನ್ನೂ ಮುಗಿಲಿಲ್ಲ ಅಲ್ಲ, ಮಳೆ ಬರ್ತಾ ಇರೋ ಕಾರಣ ನದಿ ತುಂಬಿ ಹರಿತಿತ್ತು. ನೆಕ್ಸ್ಟ್ ನಾವು ಭೋಜನ ಶಾಲೆಗೆ ಅಥವಾ ಊಟ ಮಾಡೋಕ್ಕೆ ಹೊರಟ್ವಿ. ಸೊ ಪ್ರಸಾದ ತಗೊಳ್ಳೋಕ್ಕೆ ಅಂತ ಹೇಳಿ. ಸೊ ಹೋಗುವಾಗ ಈ ಒಂದು ವ್ಯೂ ಕಾಣಿಸುತ್ತಾಯ್ತಾ ನಮಗೆ. ಈ ದೇವಸ್ಥಾನದ ವಿಶೇಷತೆನೇ ಅದು. ಅದು ನದಿಯ ಮಧ್ಯನೇ ಇದೆ ಒಂದು ಕಲ್ಲಲ್ಲಿ. ಸೊ ನೋಡಿ ಎಷ್ಟು ಚೆನ್ನಾಗಿ ಸುಂದರವಾಗಿ ನದಿ ಹರಿತಾ ಇದೆ ಅಂತ ಹೇಳಿ. ಹಾಗೆ ಭೋಜನ ಶಾಲೆಗೆ ಹೋಗುವ ದಾರಿಯಲ್ಲಿ ಈ ಥರ ನಮಗೆ ವ್ಯೂ ಕಾಣಿಸುತ್ತೆ. ಹಾಗೆ ನೀವು ನೋಡ್ಬೋದು, ಅಷ್ಟೇನು ಕ್ರೌಡ್ ಇರಲಿಲ್ಲ ನಮಗೆ, ಸ್ವಲ್ಪನೇ ಕ್ರೌಡ್ ಇತ್ತು. ಸೊ ನಾವು ನಮ್ಮ ಅನ್ನಪ್ರಾಶನವನ್ನು ಶುರು ಮಾಡಿದ್ವಿ. ವ್ಯವಸ್ಥೆ ಅಂತೂ ತುಂಬ ಚೆನ್ನಾಗಿತ್ತು. ನೋಡಿ ಎಷ್ಟು ಜನ ಕೂತಿದ್ದಾರೆ ಅಂತ ಹೇಳಿ. ಶಾಲೆ ಮಕ್ಕಳು ಎಲ್ಲ ಇದ್ರು, ಹಾಗೆ ವಾಲಂಟಿಯರ್ಸ್ ಕೂಡ ಬರ್ಬೋದು ಇಲ್ಲಿ ನಿಮಗೆ ಸೇವೆ ಮಾಡೋ ಉದ್ದೇಶ ಇದ್ದರೆ. ಈಗ ಭಕ್ತಿಯಿಂದ ಪ್ರಸಾದವನ್ನು ತಗೊಳ್ಳುವ ಸಮಯ. ಸೊ ನಾವು ಪಂಕ್ತಿಯಲ್ಲಿ ಊಟಕ್ಕೆ ಕೂತ್ವಿ. ಒಂದೊಂದೇ ಐಟಮ್ಸ್ ಬರ್ತಾ ಹೋಯಿತು. ದೇವರ ಊಟ ಅಂತೂ ತುಂಬ ತುಂಬ ಚೆನ್ನಾಗಿತ್ತು. ಅದು ನಿಮ್ಗೆ ಗೊತ್ತಲ್ಲ, ದೇವಸ್ಥಾನದ ಊಟದ ಒಂದು ರುಚಿನೇ ಬೇರೆ. ಸೊ ತುಂಬ ಚೆನ್ನಾಗಿತ್ತು. ಸಂತೃಪ್ತಿಯಿಂದ ಹೊಟ್ಟೆ ತುಂಬ ಉಂಡು ಕಾಣಿಕೆಯನ್ನು ಹಾಕಿ ನಾವು ಒಂದು ಒಳ್ಳೆಯ ವಿಶನ್ನು ಮಾಡಿಕೊಂಡು ದೇವಸ್ಥಾನದಿಂದ ಬಂದ್ವಿ. ಹೊರಗಡೆ ಬರಬೇಕಾದ್ರೆ ಈ ಥರ ಒಂದು ಸುಂದರ ಕೈತೋಟ ಥರ ಮಾಡಿದ್ದಾರೆ, ಚೆನ್ನಾಗಿತ್ತು. ಹಾಗೆ ಈ ಆನೆ ಲಾಯ ಇದೆ ಆಯಿತಾ. ಸೊ ಇಲ್ಲಿರೋ ಆನೆ ಹೆಸರು ಮಹಾಲಕ್ಷ್ಮಿ ಅಂತ ಹೇಳಿ. ಜನ ಬಂದು ಆಶೀರ್ವಾದ ಎಲ್ಲ ತಗೋತಾ ಇದ್ರು. ಪುಟ್ ಪುಟ್ಟ ಮಕ್ಕಳಿಗೆ ಕೂಡ ಆಶೀರ್ವಾದನ ಕೊಡ್ತಾ ಇದ್ರು. ನೋಡೋಕ್ಕೂ ಒಂಥರ ಚೆನ್ನಾಗಿತ್ತು. ದರ್ಶನ ಮುಗಿಸ್ಕೊಂಡು 1:45 ಹಾಗೆ ನಾವು ಹೊರಗಡೆ ಬಂದ್ವಿ. ಸೊ ಹೊರಗಡೆ ಕೂಡ ತುಂಬ ಅಂಗಡಿಗಳನ್ನೆಲ್ಲ ಹಾಕಿದ್ದಾರೆ ಆಯಿತಾ. ಇಲ್ಲಿ ಕಟೀಲಿಗೆ ತುಂಬ ಬಸ್ಸಸ್ನ ವ್ಯವಸ್ಥೆ ಕೂಡ ಇದೆ. ಮಂಗಳೂರಿಂದ ಬಸ್ಸಸ್ ಇದೆ, ಬೆಳ್ತಂಗಡಿಯಿಂದ ಬಸ್ಸಸ್ ಇದೆ. ಸೊ ಯಾರಾದರೂ ಕಟೀಲ್ ವಿಸಿಟ್ ಮಾಡ್ಬೇಕಂತ ಹೇಳಿದ್ರೆ ಏನು ಅಷ್ಟೊಂದು ಕಷ್ಟ ಆಗಲ್ಲ, ಯಾಕಂದರೆ ಎಲ್ರಿಗೂ ಗೊತ್ತು ಇದು ಫೇಮಸ್ ಟೆಂಪಲ್. ಹಾಗೆ ಆನ್ the way ಹೋಗಬೇಕಾದ್ರೆ ನಿಮಗೆ ಎಷ್ಟು ಚಂದದ ಪೈರುವಿನ ಕೃಷಿ ಎಲ್ಲ ನೋಡೋಕ್ಕೆ ಸಿಗುತ್ತೆ. ಭತ್ತದ ಪೈರು ಹಣ್ಣಾಗಿತ್ತು, ಕಟಾವಿಗೆ ಸಿದ್ಧವಾಗಿತ್ತು. ಒಂದು ಚಂದದ ವ್ಯೂನೊಂದಿಗೆ ನಮ್ಮ ಡೇನ ಎಂಡ್ ಮಾಡಿದ್ವಿ. ನಿಮಗೆ ಈ ವ್ಲಾಗ್ ಇಷ್ಟ ಆಗಿದ್ರೆ ದಯವಿಟ್ಟು ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ಆದಷ್ಟು ಸಪೋರ್ಟ್ ಮಾಡಿ ಅಂತ ತಿಳಿಸ್ತಾ thanks for watching.